తండ్రి. స్తోత్రం, స్తోత్రం, స్తోత్రం తండ్రి. పరిశుద్ధుడా, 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 జీవాధిపతి అయిన దేవా, అప్ప నా జీవధారి నీవే తండ్రి యేసయ్య. అప్ప నువ్వు లేకుంటే మేము బ్రతకలేము ప్రభువా. అప్ప నువ్వు లేకుంటే మేము జీవించలేము ప్రభువా. నీవు లేకుంటే ఈ భూమి మీద మేము లేము ప్రభువా. మేమున్నామంటే అది నీ చిత్తము తండ్రి, నీ దయా తండ్రి, నీ కరుణ తండ్రి. అవును ప్రభువా యేసయ్య, మేము బ్రతికి ఉన్నామంటే తండ్రి నీ కృప మాత్రమే తండ్రి. ఇదిగో దేవా, కూడి వచ్చిన బిడ్డలని తండ్రి అప్ప యేసయ్య ఈ దినము ఈ అవకాశం ఇచ్చినందుకు తండ్రి. ఇదిగో దేవా, పాస్టర్ గారు ఇచ్చే వాక్యము తండ్రి అప్ప ప్రతి ఒక్క అక్షరము ప్రభువా యేసయ్య తండ్రి, ఈ లోకమే నశించిన నీ వాక్యము నశించదని నీ వాక్యము సెలవిస్తుంది తండ్రి. అప్ప వాక్యాన్ని తండ్రి ప్రతి ఒక్క హృదయంలో తండ్రి, ప్రతి ఒక్క ఇంటిలో తండ్రి, ప్రతి ఒక్క హృదయంలో రావాలి ప్రభువా. అవును తండ్రి, ఈ నేను వాక్యము తండ్రి వాళ్ళ హృదయంలో పెట్టమని వేడుతున్నాను తండ్రి. అప్పా తండ్రి వాక్యానుసారంగా తండ్రి మేము నడుచుకునేటట్లు నువ్వు సహాయము చేయము తండ్రి. అప్పా యేసయ్య, శాపము నుంచి పాపము నుంచి తండ్రి అప్ప మాకు విడుదల ఇచ్చినందుకు తండ్రి, అప్ప మోక్ష భాగ్యం ఇచ్చినందుకు తండ్రి నీ కోటి కోటి వందనాలు తండ్రి. అప్ప ఏమిచ్చిన నీ రుణం తీర్చలేమే తండ్రి. అవును దేవా, అప్ప యేసయ్య, అప్ప మాలో తండ్రి మార మనసు తండ్రి పొంది తండ్రి పరిశుద్ధులుగా తండ్రి అప్ప నీ నామములో నడిచేటట్లు సహాయం చేయమని, ప్రతి ఒక్క వారము తండ్రి ఈ కూడికలో తండ్రి కలిసేటట్లు సహాయం చేయమని, అప్ప ఇచ్చే వాక్యమును దీవించమని తండ్రి, అప్ప కూడి వచ్చిన ప్రతి ఒక్క బిడ్డని ఆశీర్వదించమని యేసు నామంతో ప్రార్థించి వేడుతున్నాం పరమ తండ్రి.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಜಾಯಿನ್ ಆಗಿರುವಂತಹ ಎಲ್ಲ ದೇವರ ಮಕ್ಕಳಿಗೆ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಈ ಸಮಯದಲ್ಲಿ ನಾವು ಈ ರೀತಿಯಾಗಿ ಕೂಡಿ ಬರೋದಕ್ಕೆ ದೇವರೇ ಸಹಾಯ ಮಾಡಿದ್ದಾರೆ. ದೇವರ ನಾಮಕ್ಕೆ ಮಹಿಮೆ. ಕಳೆದ ವಾರದಲ್ಲಿ ನಾವೇನ್ ಕಲ್ತ್ವಿ ಅಂತ ನೆನಪಿದೆ ಅನ್ಸುತ್ತೆ. ಯಾಕೆ ಯೇಸು ಮಾತ್ರವೇ ಮಾರ್ಗ ಅನ್ನುವಂತ ವಿಷಯವನ್ನ ನಾವು ಕಲ್ತ್ವಿ. ಇದು ನಿಜವಾಗ್ಲೂ ತುಂಬಾ ಅರ್ಥಗರ್ಭಿತವಾಗಿರುವಂತಹ ಒಂದು ಬೋಧನೆ ಅಥವಾ ಈ ಮೆಸೇಜ್ಗಳಾಗಿದೆ. ದಯಮಾಡಿ ತಪ್ಪಿಸಿಕೊಳ್ಳದೆ ಜಾಯಿನ್ ಆಗಿ. ದೇವರ ವಾಕ್ಯವನ್ನ ನಾವೆಷ್ಟು ಕೇಳ್ತೀವೋ ಅಷ್ಟು ಅದು ಬಲಪಡಿಸುತ್ತೆ, ಅಷ್ಟು ಆಳವಾಗಿ ನಮ್ಮ ದೇವರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. 4 ಭೇಟಿಗಳನ್ನ ನಾವು ಮುಗಿಸಿದೀವಿ. 10 ಸುವಾರ್ತೆಯ ಪತ್ರಿಕೆಗಳು ಇರೋದು. 10 ಸುವಾರ್ತಾ ಪತ್ರಿಕೆಗಳಲ್ಲಿ 4 ಮುಗಿಸಿದ್ದೇವೆ. ಮೊದಲನೇದು, ಜನರು ಯಾಕೆ ಅಸಂತೋಷವಾಗಿದ್ದಾರೆ ಅನ್ನೋದನ್ನ ನೋಡಿದ್ವಿ. ಎರಡನೇದು, ಜನರು ಯಾಕೆ ದೇವರನ್ನ ಭೇಟಿಯಾಗಲು ಸಾಧ್ಯವಾಗುತ್ತಿಲ್ಲ ಅಂತ. ಮೂರನೇದಾಗಿ, ನೀನು ಹೇಗೆ ದೇವರನ್ನ ಭೇಟಿಯಾಗ್ಬೋದು ಅಂತ ನೋಡಿದ್ವಿ. ನಾಲ್ಕನೇದಾಗಿ, ಯಾಕೆ ಯೇಸು ಮಾತ್ರವೇ ನಮಗೆ ಮಾರ್ಗ ಅಂತ ಹೇಳಿ ಕಳೆದ ವಾರ ಇದನ್ನ ನಾವು ಮುಗಿಸಿದೀವಿ. ಸೊ ಇವತ್ತು ನಾವು 5ನೇ ಭೇಟಿಯ ಕುರಿತು ತಿಳ್ಕೊಳ್ಳುವವರಾಗಿರೋಣ.
ನಮ್ಮ ಮಧ್ಯದಲ್ಲಿ ರೂಪ ಇದೆ. ರೂಪ ನಾನು ಹೇಳುವಂತ ವಚನಗಳನ್ನ, ಸ್ಕ್ರೀನ್ ಮೇಲೆ ಇರುವಂತ ವಚನಗಳನ್ನ ಓದಿ ನಮಗೆ ಸಹಾಯ ಮಾಡುತ್ತೆ. ಸೊ ಇಲ್ಲಿ ಐದನೇ ಭೇಟಿ ಸ್ಕ್ರೀನ್ ಮೇಲೇನೆ ಇದೆ, 1 ಯೋಹಾನ 5:11-13. ಅದರಲ್ಲಿ ಆ ಸಾಕ್ಷಿ ಯಾವುದಂದ್ರೆ, ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದನು, ಆ ಜೀವವು ಆತನ ಮಗನಲ್ಲಿ ಅದೇ ಎಂಬುದೇ. ಯಾವನು ದೇವರ ಮಗನನ್ನು ಅಂಗೀಕರಿಸಿದ್ದಾನೋ, ಯಾವನು ದೇವರ ಮಗನನ್ನು ಅಂದ್ರೆ ಯೇಸುವನ್ನು ಅಂಗೀಕರಿಸಿದ್ದಾನೋ ಅವನಿಗೆ ಆ ಜೀವ ಉಂಟು. ಯಾವನು ದೇವರ ಮಗನನ್ನು ಅಂದ್ರೆ ಯೇಸು ಕ್ರಿಸ್ತನನ್ನು ಅಂಗೀಕರಿಸಲಿಲ್ಲವೋ ಅವನಿಗೆ ಆ ಜೀವವಿಲ್ಲ. ನೇರವಾದ ಮಾತು. ಬೇರೆ ಯಾವ ಮಧ್ಯವರ್ತಿಗಳು ಇಲ್ಲ, ಬೇರೆ ಯಾವ ದೇವರು ಇಲ್ಲ. ಯಾರು ಯೇಸುವನ್ನ ಅಂಗೀಕರಿಸಿದಾರೋ ಅವ್ರಿಗೆ ಆ ನಿತ್ಯ ಜೀವ ಇದೆ. ಯಾರು ಆ ಯೇಸುವನ್ನ ಅಂಗೀಕರಿಸಲಿಲ್ವೋ ಅವ್ರಿಗೆ ಆ ನಿತ್ಯ ಜೀವ ಇಲ್ಲ. ದೇವರ ಮಗನ ಹೆಸರಿನಲ್ಲಿ ನಂಬಿಕೆ ಇಟ್ಟಿರುವವರಾದ ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ ಈ ಮಾತುಗಳನ್ನು ಬರೆದಿದ್ದೇನೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಏನ್ ಹೇಳ್ತಿದ್ದಾನೆ ಇಲ್ಲಿ ಅಂದ್ರೆ, ನಿಮಗೆ ಗೊತ್ತಾಗುವಂತೆ ಅಂತ ಹೇಳ್ಬಿಟ್ಟು, ನಿಮ್ಮಲ್ಲಿ ನಿತ್ಯ ಜೀವ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಗುವಂತೆ ಈ ಮಾತುಗಳನ್ನ ಬರ್ದಿದ್ದೇನೆ ಅಂತ ಹೇಳ್ತಿರೋದು. ಈಗ ಕಳೆದ ಕ್ಲಾಸಲ್ಲಿ ನಾವು ಮುಗಿಸಿರುವಂತದ್ದು ಯಾಕೆ ಯೇಸು ಮಾತ್ರವೇ ನಮಗೆ ಮಾರ್ಗ ಅಂತ ಹೇಳ್ಬಿಟ್ಟು. ಅಲ್ಲಿಯವರೆಗೂ ನಾವೆಲ್ಲರೂ ಕೂಡ ಈಗ ಪಾಪ ಅಂದ್ರೆ ಏನು, ಯಾಕೆ ನಾವ್ ಯೇಸು ನಂಬಬೇಕು, ರಕ್ಷಣೆ ಹೇಗೆ ಹೊಂದಬೇಕು, ಇವೆಲ್ಲ ಓಕೆ. ಈ 4 ಸುವಾರ್ಥ ಪತ್ರಿಕೆಗಳಲ್ಲಿ ನಾವು ಕಲ್ತಿರುವಂತದ್ದು, ನಾವು ಯೇಸು ಸ್ವಾಮಿ ನಂಬಿದ್ದೀವಿ, ದೇವರ ಮಕ್ಕಳಾಗಿದ್ದೀವಿ ಅನ್ನೋ ವಿಷಯವನ್ನ ಅಲ್ಲಿಯವರೆಗೂ ಓಕೆ. ಅದು ಹೊಸ ವಿಶ್ವಾಸಿಗಳಿಗೆ ಅಥವಾ ಅನ್ಯ ಜನರಿಗೆ ಆ 4 ಪಾಠಗಳು ತುಂಬಾ ಅನುಕೂಲವಾಗಿರುತ್ತೆ. ಸೊ ಇವತ್ತು ನಾವು ಕಲಿಯುವಂಥದ್ದು ಯಾಕೆ ನಿನಗೆ ಭರವಸೆಯ ಕೊರತೆ ಇದೆ ಅನ್ನೋದು ತುಂಬಾ ಮುಖ್ಯವಾದದ್ದು. ಇಲ್ಲಿ ಜಾಯ್ನ್ ಆಗಿರುವಂತ ನಮ್ಮೆಲ್ಲರಲ್ಲಿ ಕೂಡ ಈ ಒಂದು ಭರವಸೆಯ ಕೊರತೆ ಇರುತ್ತೆ. ಅದೇ ಇಲ್ಲಿ ನಾನು ಕೊನೆಯದಾಗಿ ಓದಿದ್ನಲ್ಲ 1 ಯೋಹಾನ 5 ಕೊನೆಯಲ್ಲಿ, ನಿಮ್ಮಲ್ಲಿ ನಿತ್ಯ ಜೀವ ಉಂಟೆಂದು ನಿಮಗೆ ಗೊತ್ತಾಗುವಂತೆ. ಅವ್ರ ದೇವ್ರ ಮಕ್ಕಳೇ ಆದ್ರೂ ಕೂಡ ಅವ್ರಿಗೆ ಆ ಸತ್ಯ ಗೊತ್ತಿಲ್ಲ, ನಮ್ಮಲ್ಲಿ ನಿತ್ಯ ಜೀವ ಇದೆ ಅನ್ನುವಂತ ಭರವಸೆ ಅವ್ರಿಗೆ ಇರ್ಲಿಲ್ಲ. ಅದಕ್ಕೋಸ್ಕರನೇ ಈ ಒಂದು 5ನೇ ಭೇಟಿ ತುಂಬಾ ಪ್ರಾಮುಖ್ಯವಾದದ್ದು. ಅಂದ್ರೆ ದೇವ್ರ ಮಕ್ಕಳಿಗೆ ದೇವರ ಭರವಸೆ ಇರಲ್ಲ, ದೇವರ ಮಕ್ಕಳಿಗೆ ನಿತ್ಯ ಜೀವದ ಭರವಸೆ ಇರಲ್ಲ, ದೇವರ ಮಕ್ಕಳಿಗೆ ಪಾಪ ಕ್ಷಮಾಪಣೆಯ ಭರವಸೆ ಇರಲ್ಲ, ದೇವರ ಮಕ್ಕಳಿಗೆ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ ಅನ್ನೋ ಭರವಸೆ ಇರಲ್ಲ, ದೇವರ ಮಕ್ಕಳಿಗೆ ಜಯದ ಮೇಲೆ ಭರವಸೆ ಇರಲ್ಲ, ದೇವ್ರು ನಮಗೆ ಜಯ ಕೊಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಗಾಗಿನೇ ಈ ಒಂದು 5ನೇ ಭೇಟಿ ತುಂಬಾ ಮುಖ್ಯವಾದದ್ದು. ದಯಮಾಡಿ ಎಲ್ಲರೂ ಗಮನವಿಟ್ಟು ಕೇಳೋಣ, ಎಲ್ಲರೂ ಬರ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ಮೊದಲನೇ ಪಾಯಿಂಟ್ ಅನ್ನ ನಾವು ಇವತ್ತು ಧ್ಯಾನ ಮಾಡೋಣ. ತುಂಬಾ ವಚನಗಳಿರೋದ್ರಿಂದ ಆ ಒಂದೊಂದನ್ನು ಓದಿ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಮೊದಲನೇ ಪಾಯಿಂಟ್ ಏನ್ ಹೇಳುತ್ತಂದ್ರೆ, ಯಾಕಂದ್ರೆ ಅಂದ್ರೆ ಯಾಕೆ ನಿಮಗೆ ಭರವಸೆಯ ಕೊರತೆ ಇದೆ ಅಂದ್ರೆ, ಯಾಕಂದ್ರೆ ರಕ್ಷಣೆ ಹೊಂದಿರೋರಿಗೆ ಜೀವದ ಬಗ್ಗೆ ತಿಳಿದಿಲ್ಲ ಅಂತ. ಇದು ವಿಶ್ವಾಸಿಗಳ ಬಗ್ಗೆ ಮಾತನಾಡ್ತಾ ಇರೋದು. ಅನೇಕರು ಸಭೆಗೆ ಬರ್ತಾ ಇದ್ದಾರೆ, ಅನೇಕರು ದೀಕ್ಷಾಸ್ನಾನ ತಗೊಂತಾ ಇದ್ದಾರೆ, ಅನೇಕರು ನಾವು ಯೇಸುವಿನ ಮಕ್ಕಳು, ಯೇಸುವಿನ ನಂಬಿದ್ದೀವಿ ಅಂತ ಅಂತಿದ್ರು ಕೂಡ ಏನಕ್ಕಾಗಿ ಅವ್ರು ನಂಬಿದ್ದಾರೆ, ಯೇಸು ನಂಬಿದ ಮೇಲೆ ಅವ್ರಿಗೆ ಏನ್ ಸಿಕ್ಕಿದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವು ತುಂಬಾ ಜನ ಬಲಹೀನ ವಿಶ್ವಾಸಿಗಳು ಏನಂದ್ರೆ, ದೇವರು ಶಾರೀರಿಕವಾಗಿ ನಮ್ಗೆ ಏನಾದ್ರೂ ಕೊಟ್ಟಿದ್ರೆ, ಓ ನನ್ನ ಜೀವನದಲ್ಲಿ ದೊಡ್ಡ ಸಾಕ್ಷಿ ಇದೆ, ಅವ್ರ ಜೀವನದಲ್ಲಿ ಏನಾದ್ರೂ ದೇವರು ಅದ್ಭುತ ಮಾಡಿದ್ರೆ, ಅವ್ರ ಜೀವನದಲ್ಲಿ ಏನಾದ್ರೂ ದೇವರು ಸ್ವಸ್ಥತೆ ಮಾಡಿದ್ರೆ, ಅವ್ರ ಜೀವನದಲ್ಲಿ ದೇವ್ರು ಏನಾದ್ರೂ ಸಾಲ ತೀರ್ಸಿದ್ರೆ, ಇನ್ನೊಂದು ಮತ್ತೊಂದು ಅಂತ ಏನಾದ್ರೂ ಶಾರೀರಿಕವಾದ ಕಾರ್ಯಗಳು ನಡೆದಿದ್ರೆ ಅವ್ರು ಹೇಳೋದೇನು ಗೊತ್ತಾ, ದೇವ್ರು ನನ್ನ ಜೀವನದಲ್ಲಿ ತುಂಬಾ ಬಿಡುಗಡೆ ಮಾಡಿದ್ದಾನೆ, ದೇವ್ರು ನನಗೆ ತುಂಬಾ ನನ್ನ ಜೀವನದಲ್ಲಿ ಹೇಳ್ಬೇಕಾದ್ರೆ ಒಂದು ದಿನ ಪೂರ್ತಿ ಸಾಕ್ಷಿ ಹೇಳ್ಬೋದು, ಅಷ್ಟು ಕಾರ್ಯಗಳು ದೇವ್ರು ಮಾಡಿದಾರಂತ. ಅದೆಲ್ಲ ಅದ್ಭುತಗಳು, ಸ್ವಸ್ಥತೆಗಳು ಅಷ್ಟೇನೆ, ಅದೆಲ್ಲ ನಿಜವಾದ ಸಾಕ್ಷಿ. ಅದು ಅನ್ಯ ಜನರ ಜೀವನದಲ್ಲೂ ನಡೀತಾ ಇದೆ. ಅನ್ಯ ಜನರು ಹೋಗಿ ದೇವಸ್ಥಾನಗಳಿಗೆ ಹೋದ್ಮೇಲೆ ಅವ್ರ ಜೀವನದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದೆಲ್ಲ ನಿಜವಾದ ಸಾಕ್ಷಿ. ದೇವ್ರು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ದೇವ್ರ ಅದ್ಭುತಗಳನ್ನ ಮಾಡಿದ್ದಾರೆ, ದೇವ್ರ ನಿನ್ ಜೀವನದಲ್ಲಿ ಸ್ವಸ್ಥತೆಗಳನ್ನ ಮಾಡಿದ್ದಾರೆ. ಹಾಗೇನೆ ಅನ್ಯ ಜನರ ಜೀವನದಲ್ಲಿ ಸೈತಾನು ಕೂಡ ಮಾಡಿದ್ದಾರೆ. ಆ ಶಾರೀರಿಕವಾದ ಅದ್ಭುತಗಳು, ಸ್ವಸ್ಥತೆಗಳಿಗಾಗಿ ನಾವು ದೇವ್ರನ್ನ ನಂಬೋದಾದ್ರೆ, ಮತ್ತೆ ನಮ್ಗೆ ಶಾರೀರಿಕವಾಗಿ ಏನಾದ್ರೂ ಸಮಸ್ಯೆಗಳು ಬಂದ್ರೆ ಯೇಸುನ ಬಿಟ್ಟು ಹೋಗ್ತೀವಿ. ಅದಕ್ಕೋಸ್ಕರನೇ ನಿತ್ಯ ಜೀವದ ಬಗ್ಗೆ ತಿಳಿದಿರ್ಬೇಕು ಅಂತ ಹೇಳ್ತಿರೋದು. ರಕ್ಷಣೆ ಹೊಂದದ ಮೇಲೂ ಕೂಡ ನಾವು ಏನಕ್ಕಾಗಿ ರಕ್ಷಣೆ ಹೊಂದಿದೀವಿ, ರಕ್ಷಣೆ ಹೊಂದದ ಮೇಲೆ ನಮ್ಗೆ ಸಿಕ್ಕಿರೋದೇನು ಅಂತ ಪ್ರತಿಯೊಬ್ಬ ಸೇವಕ, ಪ್ರತಿಯೊಬ್ಬ ವಿಶ್ವಾಸಿ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಅದ್ರ ಕೆಳಗಡೆ ಒಂದನೇದಾಗಿ ನಾವು ನೋಡೋದಾದ್ರೆ, ಯಾವನು ಯೇಸುವನ್ನು ಬಾಯಿಂದ ಅರಿಕೆ ಮಾಡಿ, ಆ ಹೃದಯದಲ್ಲಿ ನಂಬಿ ಬಾಯಿಂದ ಅರಿಕೆ ಮಾಡ್ತಾನೋ ಅದರ ಮೂಲಕ ಅವನೇನ್ ಮಾಡ್ತಾನೆ, ರಕ್ಷಣೆ ಹೊಂದುತ್ತಾನೆ. ಒಬ್ಬರು ಹೇಗೆ ರಕ್ಷಣೆ ಹೊಂದಬಹುದು? ನೀರಲ್ಲಿ ದೀಕ್ಷಾಸ್ನಾನ ತಗೊಂಡ ತಕ್ಷಣ ರಕ್ಷಣೆ ಗುರುತು ಅಲ್ವೇ ಅಲ್ಲ ಅದು. ಎಷ್ಟೋ ಜನ ನಿಮ್ ಸಭೆಗಳಲ್ಲಿ ಯೋಚನೆ ಮಾಡಿ ದೀಕ್ಷಾಸ್ನಾನ ತಗೊಂಡು ಹಿಂಜಾರು ಹೋಗ್ಬಿಟ್ಟಿದ್ದಾರೆ. ಅದೆಲ್ಲ ನಿಜವಾದ ರಕ್ಷಣೆ. ದೀಕ್ಷಾಸ್ನಾನ ತಗೊಳಕ್ ಹಿಂಜಾರ್ತಾರೆ ಜನ, ನೀನ್ ತಗೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು. ದೀಕ್ಷಾಸ್ನಾನದಲ್ಲ ಮುಖ್ಯ. ದೀಕ್ಷಾಸ್ನಾನನೇ ಅತ್ಯಂತ ಪವಿತ್ರವಾದದ್ದು, ಅತ್ಯಂತ ಮುಖ್ಯವಾದದ್ದು ಅಂತ ಯೋಚನೆ ಮಾಡ್ತೀವಿ. ದೀಕ್ಷಾಸ್ನಾನ ತಗೋಬೇಕು, ದೇವ್ರ ವಾಕ್ಯ ಹೇಳುತ್ತೆ, ಹೌದು. ಯಾರು ತಗೋಬೇಕು? ಯೇಸುವನ ಹೃದಯದಲ್ಲಿ ನಂಬಿ ಬಾಯಿಂದ ಅರಕೆ ಮಾಡೋರು ತಗೋಬೇಕು. ದೀಕ್ಷಾಸ್ನಾನಕ್ಕಿಂತ ಮುಖ್ಯವಾದದ್ದು ಯಾವುದು? ಒಬ್ಬ ವ್ಯಕ್ತಿ ಯೇಸುವನ್ನ ಹೃದಯದಲ್ಲಿ ಅಂಗೀಕರಿಸ್ಕೊಳ್ಳೋದು ತುಂಬಾ ಮುಖ್ಯ. ಒಂದು ವಚನ ಓದೋಣ, ಯೋಹಾನ ಸುವಾರ್ತೆ 1:12.
ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು.
ಆಮೆನ್. ಸೊ ತುಂಬಾ ಸ್ಪಷ್ಟವಾಗಿದೆ, ರಕ್ಷಣೆ ಅನ್ನೋದು ಬೇರೆ ಎಲ್ಲೂ ಸಿಗಲ್ಲ. ರಕ್ಷಣೆ ಅನ್ನೋದು, ಆ ನಿತ್ಯ ಜೀವ ಅನ್ನೋದು ಬೇರೆ ಯಾವ ವ್ಯಕ್ತಿಯ ಮೂಲಕನೂ ನಮಗೆ ಸಿಗಲ್ಲ. ಕೇವಲ ಒಬ್ಬ ವ್ಯಕ್ತಿಯ ಹೆಸರಲ್ಲಿ, ಕೇವಲ ಒಂದು ಹೆಸರಲ್ಲಿ ಮಾತ್ರನೇ ನಮಗೆ ರಕ್ಷಣೆ ಅನ್ನೋದು ಸಿಗೋದು. ಈ ಭೂಲೋಕದಲ್ಲಿ ಎಲ್ಲಾ ಜಾತಿಗಳು, ಎಲ್ಲಾ ಧರ್ಮದವರು ಕೂಡ ಒಂದು ಹೆಸರಲ್ಲಿ ಮೂಲಕ, ಒಂದು ಹೆಸರಿನ ಮೂಲಕ ಮಾತ್ರ ರಕ್ಷಣೆ ಹೊಂದಬಹುದು. ದೇವರೇ ತೆರೆದಿರುವಂತ ಮಾರ್ಗ ಅದು. ದೇವರೇ ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ಕೊಟ್ಟಂತ ಹೆಸರು ಆತನ ಮಗನು ಆ ಯೇಸು. ಸೊ ಆ ಯೇಸು ಕ್ರಿಸ್ತನನ್ನ ಯಾರು ಹೃದಯದಲ್ಲಿ ನಂಬಿ ಬಾಯಿಂದ ಅರಿಕೆ ಮಾಡ್ತಾರೋ ಅವ್ರಿಗೆ ರಕ್ಷಣೆ ಸಿಗುತ್ತೆ. ಇಲ್ಲ ಅಂದ್ರೆ ಅವ್ರಿಗೆ ರಕ್ಷಣೆ ಇಲ್ಲ. ಯಾರು ಯೇಸುವನ್ನ ನಂಬಲ್ವೋ ಅವ್ರಿಗೆ ಖಂಡಿತವಾಗ್ಲೂ ಕೂಡ ನಿತ್ಯ ಜೀವ ಇಲ್ಲ. ಇನ್ನೊಂದು ವಚನ ಕೂಡ ಓದೋಣ, ಪ್ರಕಟಣೆ 3:20.
ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ. ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು.
ಆಮೇನ್. ಏನು ಬಾಗಿಲನ್ನ ತಟ್ಟೋದು ಅಂದ್ರೆ ನಿನ್ನ ಮನೆಯ ಬಾಗಿಲಲ್ಲ ಅದು, ನಿನ್ನ ಹೃದಯದ ಬಾಗಿಲು. ಯಾಕಂದ್ರೆ ನೀನಾಗಿ ನೀನು ನಿನ್ನ ಹೃದಯದ ಬಾಗಿಲನ್ನ ಯೇಸುಗಾಗಿ ತೆಗೆದ್ರೆ ಮಾತ್ರನೇ ಯೇಸು ಸ್ವಾಮಿ ನಿನ್ನ ಹೃದಯದಲ್ಲಿ ಬರ್ತಾರೆ. ಕಳ್ಳರು ಬಾಗಿಲನ್ನ ಮುರ್ಕೊಂಡು ಬರ್ತಾರೆ ಒಳಗೆ, ಬೀಗ ಮುರಿದು ಬರ್ತಾರೆ. ಆದ್ರೆ ಮನೆ ಯಜಮಾನ ಬೀಗ ಏನಕ್ಕೆ ಮುರಿತಾರೆ? ಬೀಗ ತೆಗೆದು ಒಳಗ್ ಬರ್ತಾರೆ. ಯೇಸು ಸ್ವಾಮಿ ನಮ್ಮ ಹೃದಯದ ಯಜಮಾನ, ನಮ್ಮ ಜೀವಿತದ ಯಜಮಾನ. ಆದ್ರೂ ಕೂಡ ಆ ಬಾಗಿಲು ತಟ್ಟಿ ಒಳಗಡೆ ಬರ್ತೀವಿ. ನಾವು ಬಂದಿದೀವಿ ಅಂದ ತಕ್ಷಣ ಮನೆಯಲ್ಲಿರೋರು ಬಾಗಿಲು ತೆಗಿತಾರೆ. ಸೊ ಅದೇ ರೀತಿಯಲ್ಲಿ ನಿನ್ನ ಹೃದಯದ ಬಾಗಿಲನ್ನ ಯೇಸು ಕ್ರಿಸ್ತನು ತಟ್ಟುವಾಗ ನೀನು ಆತನಿಗೋಸ್ಕರ ನಿನ್ನ ಹೃದಯವನ್ನ ತೆರೆದ್ರೆ ನಿನ್ನ ಹೃದಯದಲ್ಲಿ ಆತನು ಬರೋದಕ್ಕೆ ಸಿದ್ಧನಾಗಿದ್ದಾನೆ. ಹೇಗೆ ಬಾಗಿಲು ತಟ್ಟೋದು ಅಂದ್ರೆ, ನಿಮ್ಮ ಸೇವಕರು ಸುವಾರ್ತೆ ಸಾರ್ತಿದ್ದಾರೆ ನಿನಗೆ, ನಿಮ್ಮ ಸಭೆಯವರು ಸುವಾರ್ತೆ ಸಾರ್ತಿದ್ದಾರೆ, ದೇವರ ವಾಕ್ಯವನ್ನ ಒಂದಲ್ಲ ಇನ್ನೊಂದು ರೀತಿಯಲ್ಲಿ ನೀನ್ ಕೇಳಿಸ್ಕೊಂತಿದ್ಯಲ್ವಾ, ಆ ನಿನ್ನ ಹೃದಯದ ಬಾಗಿಲನ್ನ ತಟ್ಟೋದು ಅಂದ್ರೇನೆ ಸುವಾರ್ತೆ ಕೇಳಿಸ್ಕೊಳ್ಳೋದು. ನಿನಗೆ ಸುವಾರ್ತೆ ಕೇಳಿಸ್ತಿದೆ ಅಂದ್ರೆ ಯೇಸು ಸ್ವಾಮಿ ನಿನ್ನ ಹೃದಯದ ಬಾಗಿಲನ್ನು ತಟ್ತಿದ್ದಾರೆ ಅಂತ ಅರ್ಥ. ನೀನಾಗಿ ನೀನು ನಿನ್ನ ಹೃದಯವನ್ನ ತೆರೆದು, ಹೌದು ಯೇಸುವೆ, ನಾನು ಪಾಪಿ, ನನ್ನ ಜೀವಿತದಲ್ಲಿ ನೀವು ಬೇಕು, ನೀನೇ ನನ್ನ ಸೃಷ್ಟಿಕರ್ತ, ನೀನೇ ನನ್ನ ಯಜಮಾನ, ನೀನೇ ನನ್ನ ರಕ್ಷಕ, ನನ್ನ ಹೃದಯದಲ್ಲಿ ಬಂದು ನನ್ನ ಜೀವನದಲ್ಲಿ ನೀವು ಯಜಮಾನನಾಗಿದ್ದು ನನ್ನ ಜೀವಿತವನ್ನು ನಡೆಸ್ರಿ ಅಂತ ನಿನ್ನ ಜೀವಿತವನ್ನ ಯೇಸುವಿಗೆ ನೀನಾಗಿ ನೀನು ಒಪ್ಪಿಸಿಕೊಡೋ ತನಕ ಯೇಸು ನಿನ್ನ ಜೀವಿತದಲ್ಲಿ ಬರಲ್ಲ, ಯೇಸು ನಿನ್ನ ಜೀವಿತವನ್ನ ನಡೆಸಲ್ಲ. ಆದ್ರೆ ಸೈತಾನ ಹಾಗಲ್ಲ, ಅವನು ಬರೋದೇ ಕದ್ದುಕೊಳ್ಳೋದಕ್ಕೆ, ಕುಯ್ಯೋದಕ್ಕೆ, ಹಾಳು ಮಾಡೋದಕ್ಕೆ. ಹಾಗಾಗಿ ಬಲವಂತವಾಗಿ ಆದ್ರೂ ನೀನು ಕರ್ದಿಲ್ಲ ಅಂದ್ರೂ ಅವನು ನಿನ್ನ ಜೀವಿತದಲ್ಲಿ ಬಂದು ನಿನ್ನ ಜೀವಿತವನ್ನ ನಾಶ ಮಾಡ್ತಾನೆ. ಸೊ ನೀನು ನಾನು ರಕ್ಷಣೆ ಹೊಂದಿರೋದು ಆ ಯೇಸುವನ್ನ ನಮ್ಮ ಹೃದಯದಲ್ಲಿ ನಂಬಿ ಬಾಯಿಂದ ಅರಿಕೆ ಮಾಡಿರೋದ್ರಿಂದ, ಆ ರಕ್ಷಣೆ ಮೂಲಕ, ಅಂದ್ರೆ ನಮ್ಮ ರಕ್ಷಣೆ ಅಂದ್ರೇನೆ ನಿತ್ಯ ಜೀವವನ್ನು ಹೊಂದಿರೋದು ನಾವು. ಸೊ ಎರಡನೇದಾಗಿ ನಾವು ನೋಡೋದಾದ್ರೆ, ಆತ್ಮನು ರಕ್ಷಣೆ ಹೊಂದಿದವನ ಬಲವನ್ನು ಲೆಕ್ಕಿಸದೆ ಕಾರ್ಯ ಮಾಡುತ್ತಾನೆ. ಅಂದ್ರೆ ಏನು? ನೀನು ಎಷ್ಟು ಬಲವಂತ ಎಷ್ಟು ಬಲಹೀನ ಅನ್ನೋದು ದೇವ್ರಿಗೆ ಅವಶ್ಯಕತೆ ಇಲ್ಲ. ಅದು ದೇವ್ರು ನೋಡೋದೇನು ಗೊತ್ತಾ? ರಕ್ಷಣೆ ಹೊಂದಿದೆಯಾ ಇಲ್ವಾ? ಪರಿಶುದ್ಧಾತ್ಮನು ಕೆಲಸ ಮಾಡೋದು ಯಾರ ಜೀವಿತದಲ್ಲಿ ಗೊತ್ತಾ? ಯಾರು ರಕ್ಷಣೆ ಹೊಂದಿದ್ದಾರೆ ಅವರ ಜೀವಿತದಲ್ಲಿ ಪರಿಶುದ್ಧಾತ್ಮನು 100% ಕಾರ್ಯ ಮಾಡ್ತಾರೆ. ನೀನು ಚೆನ್ನಾಗಿ ಓದಿದೀಯಾ ಇಲ್ವಾ, ನೀನು ಮೇಲ್ಜಾತಿನ ಕೀಳ್ ಜಾತಿನ, ನೀನು ಹೆಣ್ಣ ಗಂಡ, ನೀನು ಚಿಕ್ಕ ವಯಸ್ಸಲ್ಲಿದೆಯಾ ಅಥವಾ ದೊಡ್ಡ ವಯಸ್ಸ, ಹಿರಿಯರ ಕಿರಿಯರ, ಅದ್ಯಾವುದು ಭೇದ ಭಾವನೆ ಇಲ್ಲ ಪರಿಶುದ್ಧಾತ್ಮನಿಗೆ. ಪರಿಶುದ್ಧಾತ್ಮನು ನೋಡೋದು ನೀನು ರಕ್ಷಣೆ ಹೊಂದಿದ್ಯಾ ಇಲ್ವಾ, ನಿನ್ನ ಜೀವನದಲ್ಲಿ ಯೇಸು ಇದಾರಾ ಇಲ್ವಾ ಅನ್ನೋದು ಮಾತ್ರ ನೋಡ್ತಾರೆ. ಯೇಸು ಇರೋ ಜೀವಿತದಲ್ಲಿ ದೇವರ ಆತ್ಮನು ಕಾರ್ಯ ಮಾಡ್ತಾರೆ. ಇದೇ ಜೀವ ಪಡೆದುಕೊಂಡಿರುವುದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಿ ಒಂದು 2-3 ವಚನವನ್ನ ಇದರಲ್ಲಿ ನಾವು ನೋಡುವಾಗ ರೋಮಪುರದವರಿಗೆ 8:2 ವಚನವನ್ನು ಓದೋಣ.
ಯಾಕಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು.
ಆಮೇನ್. ಸೊ ಪಾಪ ಮರಣಗಳಿಗೆ ಗುರಿಯಾಗಿರುವಂತಹ ಅಥವಾ ಒಳಗಾಗಿರುವಂತಹ ನಿನ್ನನ್ನ ದೇವರ ಆತ್ಮನಿಂದ, ಯೇಸುವಿನ ಆತ್ಮನಿಂದ ನಮ್ಮನ್ನ ಬಿಡಿಸಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಪಾಪ ಮರಣಕ್ಕೆ ಗುರಿ ಮಾಡಿರುವ ನಿಯಮ ಯಾವುದು ಅಂದ್ರೆ ಧರ್ಮಶಾಸ್ತ್ರ. ಆ ಧರ್ಮಶಾಸ್ತ್ರದ ನಿಯಮಗಳಿಂದ, ಅಂದ್ರೆ ಕೈಗೆ ಕೈ, ಕಾಲಿಗೆ ಕಾಲು, ಜೀವಕ್ಕೆ ಜೀವ ಅನ್ನೋದು ಹಳೆ ಒಡಂಬಡಿಕೆ ನಿಯಮ. ಹಾಗಾದ್ರೆ ನಾವೆಲ್ಲರೂ ಸಾಯ್ಬೇಕಾಗಿತ್ತು, ಯಾಕಂದ್ರೆ ನಾವೆಲ್ಲರೂ ಪಾಪಿಗಳು. ಆದ್ರೆ ಆ ಒಂದು ನಿಯಮವನ್ನ ಮುರಿದಿದ್ದು ದೇವರ ಆತ್ಮನ ನಿಯಮ, ಯೇಸು ಕ್ರಿಸ್ತನ ನಿಯಮ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನೊಂದು ವಚನವನ್ನು ಓದೋಣ, 1 ಕೊರಿಂಥ 3:16.
ನೀವು ದೇವರ ಆಲಯವಾಗಿದ್ದೀರೆಂದು, ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ?
ಸೊ ನಮಗ್ ಗೊತ್ತಾಗ್ಬೇಕಾಗಿರೋದೇನ್ ಗೊತ್ತಾ? ನಾವು ದೇವರ ಆಲಯ, ನಾನು ಯೇಸುವಿನ ಆಲಯ ಅನ್ನೋ ನಂಬಿಕೆ ನಿನಗಿರ್ಬೇಕು. ಯಾಕಂದ್ರೆ ದೇವರ ಆತ್ಮನು ನಿನ್ನಲ್ಲಿ ವಾಸ ಮಾಡ್ತಿದ್ದಾನೆ ಅಂತ ನೀನ್ ನಂಬಬೇಕು. ಕೆಲವು ಸಭೆಗಳಿಗೆಲ್ಲ ಹೋದ್ರೆ ಸೇವಕರೆಲ್ಲರೂ ಕೂಡ ಹೇಳ್ತಿರ್ತಾರೆ, ದೇವರ ಆತ್ಮನ ಹೊಂದ್ಕೊಳ್ಳಿ, ದೇವರ ಆತ್ಮನ ಪಡ್ಕೊಳ್ಳಿ, ನೀವು ಅಭಿಷೇಕ ಹೊಂದಿಲ್ಲ, ದೇವರ ಆತ್ಮ ನಿಮ್ಮಲ್ಲಿ ಇಲ್ಲ ಅಂತ. ದೇವರ ಆತ್ಮನು ನಿನ್ನಲ್ಲಿ ಇಲ್ಲ ಅಂದ್ರೆ ನೀನು ರಕ್ಷಣೆನೇ ಹೊಂದಿಲ್ಲ ಅನ್ನೋದು ಅರ್ಥ. ಖಂಡಿತವಾಗಲೂ ಒಂದು ವೇಳೆ ದೇವರ ಆತ್ಮನು ನಮ್ಮಲ್ಲಿ ಇಲ್ಲ ಅನ್ನುವಂತಹ ಒಂದು ಅಪನಂಬಿಕೆ ನಿನ್ನಲ್ಲಿದ್ರೆ ರಕ್ಷಣೆ ಕುರಿತು ನೀನು ಯೋಚನೆ ಮಾಡ್ಬೇಕಾಗಿದೆ, ನಾನು ರಕ್ಷಣೆ ಹೊಂದಿದ್ದೇನೆ ಇಲ್ವಾ ಅಂತ. ಯೇಸು ಸ್ವಾಮಿ ಹತ್ರ ನೀನು ಬರ್ಬೇಕಾಗಿದೆ, ನಿನ್ನ ಪಾಪವನ್ನು ಒಪ್ಕೋಬೇಕಾಗಿದೆ, ಯೇಸುವಿಗೆ ನಿನ್ನ ಜೀವಿತವನ್ನು ಕೊಡ್ಬೇಕಾಗಿದೆ. ಯಾಕಂದ್ರೆ ಪರಿಶುದ್ಧಾತ್ಮನಿಲ್ಲದೆ ನಾವ್ ಯಾರು ಯೇಸುವನ್ನ ರಕ್ಷಕನು ಅಂತ, ಯೇಸುವನ್ನ ಕ್ರಿಸ್ತನು ಅಂತ ಒಪ್ಕೊಳ್ಳೋದು ಸಾಧ್ಯನೇ ಇಲ್ಲ. ಆ ರೀತಿ ಒಪ್ಕೊಂತಿದೀವಿ ಅಂದ್ರೆ ದೇವರ ಆತ್ಮನ ಕಾರ್ಯ ಅದು. ಅದಕ್ಕೆ ಸಾಕ್ಷಿಯಾಗಿ 1 ಕೊರಿಂಥದಲ್ಲಿ 12ನೇ ಅಧ್ಯಾಯ 3ನೇ ವಚನ ಓದೋಣ.
ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ. ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ. ಮತ್ತು ಪವಿತ್ರಾತ್ಮನ
ಏನಂತ ಇದೆ? ದೇವರಾತ್ಮನ
ಪ್ರೇರಣೆಯಿಂದ
ಪ್ರೇರಣೆಯಿಂದ
ಮಾತಾಡುವ
ಮಾತಾಡುವ ಯಾವನೋ
ಯಾವನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ.
ಹೌದು, ಯೇಸುವನ ಶಾಪಗ್ರಸ್ತನಂತ ಹೇಳೋದೇ ಇಲ್ಲ. ಮತ್ತೆ
ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ
ಪವಿತ್ರ ಆತ್ಮನ ಪ್ರೇರಣೆಯಿಂದಲೇ ಹೊರತು
ಮನುಷ್ಯನಾದರೂ
ಯಾವ ಮನುಷ್ಯನಾದರೂ
ಯೇಸುವನ್ನು ಕರ್ತನೆಂದು ಹೇಳಲಾರನು.
ಖಂಡಿತ ಯೇಸುವನ ಕರ್ತನಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನೀನು ನಾನು ಯೇಸುವನ ಕರ್ತನು, ಯೇಸು ನನ್ನ ರಕ್ಷಕನು, ಯೇಸು ನನ್ನ ದೇವರು, ಯೇಸು ನನ್ನ ಯಜಮಾನನ ಅಂತಿದೀವಿ ಅಂದ್ರೆ ದೇವರ ಆತ್ಮನಿಂದಲೇ ಹೊರತು ನಮ್ಮ ಒಂದು ಸ್ವ ಬುದ್ಧಿಯಿಂದ ಅಲ್ಲವೇ ಅಲ್ಲ. ಹಾಗಾಗಿ ಯಾರೆಲ್ಲ ಯೇಸುವನ್ನ ನಿಜವಾಗ್ಲೂ ನನ್ನ ಕರ್ತನು, ನನ್ನ ಯಜಮಾನನು ಅಂತ ಒಪ್ಕೊಳ್ತಿದೀವೋ, ಅರಿಕೆ ಮಾಡ್ತಿದೀವೋ, ಖಂಡಿತವಾಗ್ಲೂ ಅದು ದೇವರ ಆತ್ಮನಿಂದಲೇ ಅನ್ನೋದನ್ನ ನಂಬ. ಹಾಗಾದ್ರೆ ದೇವರ ಆತ್ಮನಿಲ್ಲದೇನೆ ನಾವು ಹೇಗೆ ದೇವರನ್ನ ಒಪ್ಕೊಳ್ತಿದೀವಿ? ಯೇಸುವನ್ನ ಹೇಗೆ ಕರ್ತನಂತ ಹೇಳ್ತಿದೀವಿ? ಖಂಡಿತ ಅಲ್ಲ. ಸೊ ಹಾಗಾಗಿ ದೇವರ ಆತ್ಮನಿಂದಲೇ ನಾವೆಲ್ಲರೂ ಕೂಡ ಆತನ ಸೇವೆಯಲ್ಲಿ ಇದ್ದೀವಿ. ಮತ್ತೆ ಈಗ ಈ ಎರಡು ವಿಷಯ, ಯೇಸುವನ್ನ ನಂಬದ ಮೇಲೆ ದೇವರ ಆತ್ಮನು ನಮ್ಮ ಜೀವನದಲ್ಲಿ ಇದ್ದಾರೆ ಅನ್ನೋದನ್ನ ನೋಡಿದ್ವಿ. ಮೂರನೇದಾಗಿ ಜೀವ ಪಡೆದುಕೊಳ್ಳದವನ ಪರಿಸ್ಥಿತಿ ಏನು ಅಂತ ಹೇಳಿ, ಅಂದ್ರೆ ನಿತ್ಯ ಜೀವ ಯಾರಲ್ಲಿ ಇಲ್ವೋ ಅವರ ಒಂದು ಪರಿಸ್ಥಿತಿ ಏನು ಅನ್ನೋದನ್ನ ಮೂರನೇದಾಗಿ ನೋಡೋಣ. ಜೀವ ಪಡೆದುಕೊಳ್ಳದವನ ಪರಿಸ್ಥಿತಿ ಏನು? ಅದರಲ್ಲಿ ಒಂದು 8 ಪಾಯಿಂಟ್ಸ್ ಇದೆ. ಆ 8 ಪಾಯಿಂಟ್ಸ್ ಕೂಡ ನಾವು ತಿಳ್ಕೊಳ್ಳೋದು ತುಂಬಾ ಮುಖ್ಯವಾಗಿದೆ. ಆ ಪಾಯಿಂಟ್ಸ್ ಕಡೆ ನಾವು ಗಮನ ಕೊಡೋಣ. ಮೊದಲನೇದಾಗಿ ಅದು ಪಾಪ ಮಾಡಿ ದೇವರಿಂದ ಬೇರ್ಪಟ್ಟ ಆದಾಮ ಹವ್ವರಂತಿದೆ ಎಂಬುದಾಗಿ.
ಅಂದ್ರೆ ಅನ್ಯ ಜನಗಳ ಒಂದು ಪರಿಸ್ಥಿತಿ ಹೇಗಿದೆ, ರಕ್ಷಣೆ ಹೊಂದದೇ ಇರುವಂತ ಸ್ಥಿತಿ ಎಂತದ್ದು ಅಂದ್ರೆ ಸೇಮ್ ಆದಮ ಅವರಂತೆ. ಅವರು ಹೇಗೆ ರಕ್ಷಣೆ ಹೊಂದದೆ, ಅಂದ್ರೆ ಪಾಪ ಮಾಡಿ ದೇವರಿಂದ ದೂರವಾದ್ರು, ಅದೇ ಸ್ಥಿತಿಯಲ್ಲಿದ್ದಾರೆ. ಅದೇ ಸ್ಥಿತಿಯಲ್ಲಿದ್ದಾರೆ. ಎರಡನೇದಾಗಿ ನಾವು ನೋಡೋದಾದ್ರೆ ಸೈತಾನನು ಆತ್ಮವನ್ನು ನಿಯಂತ್ರಿಸುತ್ತಾನೆ ಅಂತ. ಯಾರ ಆತ್ಮವನ್ನ? ಅನ್ಯ ಜನರ ಆತ್ಮವನ್ನ. ಯೇಸುವನ್ನ ಕ್ರಿಸ್ತನು ಅಂತ, ಯೇಸುವನ್ನ ರಕ್ಷಕನು ಅಂತ ನಂಬದೇ ಇರುವಂತಹ ಪ್ರತಿಯೊಬ್ಬರ ಜೀವಿತದಲ್ಲಿ ಅವರ ಆತ್ಮಗಳನ್ನ ಸೈತಾನನು ನಿಯಂತ್ರಿಸುತ್ತಿದ್ದಾನೆ. ಅದು ಬಡವನಿರ್ಲಿ, ಶ್ರೀಮಂತನಿರ್ಲಿ, ಯಾವುದೇ ಜಾತಿಯವನಿರ್ಲಿ, ಅವ್ನು ನೋಡಕ್ಕೆ ಎಷ್ಟೇ ಒಳ್ಳೆಯವನಾಗಿ ಚೆನ್ನಾಗಿ ಕಂಡ್ರೂ ಕೂಡ ಅವನ ಆತ್ಮ ಸೈತಾನನಿಂದ ನಿಯಂತ್ರಿಸಲ್ಪಡ್ತಿದೆ ಅನ್ನೋದನ್ನ ನಂಬಬೇಕು. ಅದನ್ನ ನೋಡೋಣ. ಯೋಹಾನ್ ಸುವಾರ್ತೆ 8:44.
ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವು ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ. ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನೂ ಆಗಿದ್ದಾನೆ.
ಆಮೇನ್. ಸೊ ಇದು ಅಂದ್ರೆ ಒಂದು ಮಾತು ಇದ್ರಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಸೈತಾನನು ನಿಮ್ಮ ತಂದೆ ಅಂತ ಹೇಳ್ಬಿಟ್ಟು ಅಂದ್ರೆ ಅಲ್ಲೇ ಅರ್ಥ ಆಗುತ್ತೆ. ಈಗ ಮಕ್ಕಳನ್ನ ಯಾರು ನಿಯಂತ್ರಣ ಮಾಡೋದು, ಯಾರು ನಿಯಂತ್ರಣ ಮಾಡ್ತಾರೆ ಅಂದ್ರೆ ತಂದೆ ತಾಯಿಗಳು. ಹಾಗಾದ್ರೆ ಸೈತಾನ ನಿಮ್ಮ ತಂದೆ ಅಂದ್ರೆ ಅನ್ಯ ಜನರ ಆತ್ಮಗಳನ್ನ ನಿಯಂತ್ರಣ ಮಾಡ್ತಿರೋದು ಅಥವಾ ಅವ್ರನ್ನ ಹತೋಟಿಯಲ್ಲಿ ಇಟ್ಕೊಂಡಿರೋದು ಸೈತಾನನಾಗಿದ್ದಾನೆ. ಇನ್ನೊಂದು ವಚನವನ್ನು ಕೂಡ ಓದೋಣ. ಅಪೊಸ್ತಲರ ಕೃತ್ಯಗಳು 10:38.
ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನು ಗುಣ ಮಾಡುತ್ತಾ ಸಂಚರಿಸಿದನು. ಇದೆಲ್ಲ ನಿಮಗೆ ಗೊತ್ತಾಗಿರುವುದೇ ಅಷ್ಟು.
ಯಾರಿಂದ ಬಾಧಿಸಲ್ಪಡ್ತಿರೋರು? ಸೈತಾನನಿಂದ. ಸೈತಾನನಿಂದ ಬಾಧಿಸಲ್ಪಡ್ತಿರೋರು ಎಲ್ಲರನ್ನೂ ಕೂಡ ಆ ಯೇಸು ಕ್ರಿಸ್ತನ ಬಿಡುಗಡೆ ಮಾಡ್ತಾ ಇದ್ದ ಎಂಬುದಾಗಿ ನಾವು ನೋಡ್ತೇವೆ. ಸೊ ಅನ್ಯ ಜನರು ಸೈತಾನನಿಂದ ಬಾಧಿಸಲ್ಪಡ್ತಿದ್ದಾರೆ, ಸೈತಾನನಿಂದ ನಿಯಂತ್ರಿಸಲ್ಪಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ನಾವು ಸತ್ಯವನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಯಾವ ರೀತಿಯಲ್ಲಿ ಒಬ್ಬ ಅನ್ಯರಿಗೆ ಸುವಾರ್ತೆ ಗೊತ್ತಿಲ್ದಿರೋರ್ಗೆ ಯಾವ ರೀತಿ ಸುವಾರ್ತೆ ಹೇಳ್ಬೇಕೋ ನಮ್ಗೆ ಗೊತ್ತಿಲ್ಲ. ಬರೀ ಶಾರೀರಿಕವಾದ ಸುವಾರ್ತೆ ಹೇಳ್ತೀವಿ ವಿನಃ ಆತ್ಮಿಕವಾಗಿ ದೇವ್ರು ಬಯಸಿರುವಂತ ಸುವಾರ್ತೆನ ನಾವು ಹೇಳೋದಕ್ಕೆ ಆಗೋದಿಲ್ಲ.
ಸಭೆಗೆ ಬರ್ಲಿ ಬಿಡ್ಲಿ, ಸತ್ಯವನ್ನ ಇರೋ ರೀತಿಯಲ್ಲಿ ನಾವ್ ಹೇಳ್ಬೇಕು. ಸುವಾರ್ತೆ ಗೊತ್ತಿಲ್ಲದೆ ಸಾವಿರಾರು ಜನ ನಮ್ ಸಭೆಯಲ್ಲಿ ಇದ್ರು ಕೂಡ ಪ್ರಯೋಜನ ಇಲ್ಲ. ಸುವಾರ್ತೆ ಗೊತ್ತಿರೋರು, ಸತ್ಯ ಗೊತ್ತಿದ್ದು ನಮ್ಮ ಜೊತೆ ಪರಲೋಕಕ್ಕೆ ಬರೋರು 10 ಜನ ಇದ್ರು ಪರವಾಗಿಲ್ಲ. ಯೇಸು ಬಂದಾಗ ಕೈ ಬಿಡಲ್ಪಡುವಂತಹ ಸಭೆಗಿಂತ ಯೇಸು ಬಂದಾಗ ನಮ್ಮ ಜೊತೆ ಎತ್ತಲ್ಪಡುವಂತ ಸ್ವಲ್ಪ ಜನ ಇದ್ರು ಪರವಾಗಿಲ್ಲ, ಸತ್ಯನ ಹಿಡ್ಕೊಂಡಿರೋರು ಇರ್ಲಿ. ಅದಕ್ಕೇನೆ ಸುವಾರ್ತೆನ ಧೈರ್ಯವಾಗಿ ನಾವು ಸಾರೋಣ, ಸತ್ಯವನ್ನ ಸರಿಯಾಗಿ ನಾವು ಹೇಳ್ಕೊಳ್ಳೋಣ, ತೊಂದರೆ ಇಲ್ಲ. ಮೂರನೇದಾಗಿ ನಾವು ನೋಡ್ತೀವಿ, ಅವನು ಅಂದ್ರೆ ಅನ್ಯನು, ಯಾರು ಯೇಸು ನಂಬಿಲ್ವೋ ಅವನ ಸ್ಥಿತಿ ಹೇಗಿರುತ್ತಂದ್ರೆ ತುಂಬಾ ಸ್ವಾಧೀನಪಡಿಸಿಕೊಂಡರೂ ನೆಮ್ಮದಿ ಇರುವುದಿಲ್ಲ ಅಂತ. ಎಷ್ಟೇ ಅವನು ಸಂಪಾದನೆ ಮಾಡ್ಕೊಂಡ್ರು, ಎಷ್ಟೇ ಆಸ್ತಿ ಮಾಡ್ಕೊಂಡ್ರು ಕೂಡ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಸಮಾಧಾನ ನೆಮ್ಮದಿ ಅನ್ನೋದು ಇರೋದಿಲ್ಲ. ಮತ್ತಾಯ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 28, 29 ಓದೋಣ.
ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು.
ಆಮೇನ್. ಸೊ ಇಲ್ಲಿ ಹೇಳ್ತಿರುವಂತದ್ದೇನು, ಯೇಸು ಸ್ವಾಮಿ ಕರಿತಿರೋದು ಎಲೈ ಕಷ್ಟಪಡೋರೆ ಅಂದ್ರೆ ಅನ್ಯ ಜನರನ್ನ ಕರಿತಾ ಇದ್ದಾರೆ, ಬನ್ನಿ ನನ್ನ ಬಳಿಗೆ, ಯಾಕಂದ್ರೆ ನಿಮ್ಗೆ ನೆಮ್ಮದಿ ಇಲ್ಲ ಗೊತ್ತು ನನಗೆ, ನಿಮ್ಗೆ ವಿಶ್ರಾಂತಿ ಇಲ್ಲ ಗೊತ್ತು ನನಗೆ, ನನ್ನ ಬಳಿಗೆ ಬನ್ನಿ, ನಾನ್ ನಿಮ್ಗೆ ವಿಶ್ರಾಂತಿ ಕೊಡ್ತೇನೆ, ನಾನ್ ನಿಮ್ಗೆ ನೆಮ್ಮದಿ ಕೊಡ್ತೇನೆ ಅಂತ ಕರೀತಾ ಇರೋದು. ಇನ್ನೊಂದು ವಚನ ಅಂದ್ರೆ ಅವನು ಯಶಸ್ಸು ಸಾಧಿಸಿದರೂ ತೊಂದರೆಗಳು ಮುಂದುವರಿಯುತ್ತವೆ ಅಂತ. ಅನ್ಯ ಜನರು ಸಕ್ಸಸ್ ಕಾಣಬಹುದು, ಹಣ ಗಳಿಸ್ಬೋದು, ಆಸ್ತಿ ಗಳಿಸ್ಬೋದು, ಅನ್ಕೊಂಡಂಗೆ ಜಾಬ್ ಸಂಪಾದನೆ ಮಾಡ್ಬೋದು, ಅವ್ರು ಅನ್ಕೊಂಡಿರೋ ಗುರಿಗಳನ್ನ ತಲುಪಬಹುದು. ಆದ್ರೂ ಕೂಡ ತೊಂದರೆಗಳಲ್ಲಿ ಅವ್ರು ಸಿಕ್ಕಾಕೊಂಡಿದ್ದಾರೆ, ತೊಂದರೆಗಳು ಬಂದೇ ಬರುತ್ತೆ, ಆ ಸೈತಾನನು ಅವ್ರನ್ನ ಬಿಡೋದಿಲ್ಲ. ಮತ್ತಾಯ 12:25 ಓದೋಣ.
ಆತನು ಅವರ ಆಲೋಚನೆಗಳನ್ನು ತಿಳ್ಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ಯಾವ ರಾಜ್ಯವಾದರೂ ತನ್ನಲ್ಲಿ ಭೇದ ಹುಟ್ಟಿದರೆ ಹಾಳಾಗುವುದು, ತನ್ನಲ್ಲಿ ಭೇದ ಹುಟ್ಟಿದ ಯಾವ ಪಟ್ಟಣವಾದರೂ ಮನೆಯಾದರೂ ನಿಲ್ಲದು.
ಸೊ ಅಂದ್ರೆ ಹೇಳ್ತಿರೋದು, ಒಬ್ಬನ ಜೀವಿತದಲ್ಲಿ ಅವನು ಎಷ್ಟೇ ಸಂಪಾದನೆ ಮಾಡ್ಕೊಂಡಿದ್ರು ಕೂಡ, ಏನೇ ಸಾಧನೆಗಳು ಮಾಡ್ಕೊಂಡಿದ್ರು ಕೂಡ, ಯೇಸು ಇಲ್ದಿರುವಂತಹ ಅವರ ಜೀವಿತ ಖಂಡಿತವಾಗ್ಲೂ ಕೂಡ ಅದು ಅನೇಕ ಸಮಸ್ಯೆಗಳಿಗೆ ಒಳಗಾಗುತ್ತೆ. ಆ ರಾಜ್ಯ ನಿಲ್ಲಲ್ಲ, ಆ ಕುಟುಂಬ ನಿಲ್ಲಲ್ಲ, ಅವರ ಜೀವಿತಗಳು ಖಂಡಿತವಾಗ್ಲೂ ನಿಲ್ಲಲ್ಲ, ಅವು ಅನೇಕ ತೊಂದರೆಗಳಿಗೆ ಒಳಗಾಗುತ್ತೆ, ಆ ರಾಜ್ಯಗಳು ಒಡೆಯಲ್ಪಡುತ್ತೆ, ಆ ಕುಟುಂಬಗಳು ಒಡೆಯಲ್ಪಡುತ್ತೆ ಎಂಬುದಾಗಿ ನೋಡ್ತಿದ್ವಿ. ಐದನೇದಾಗಿ, ಅವನ ದೇಹವು ಅವನಿಗೆ ತಿಳಿಯದೆ ಸೈತಾನಿಂದ ನಡೆಸಲ್ಪಡುತ್ತೆ ಅಂತ. ಯಾರ ದೇಹ? ಯೇಸುವನ್ನ ನಂಬದೇ ಇರುವವರ ದೇಹ ಅವರಿಗೆ ಗೊತ್ತಿಲ್ಲದೆ ಸೈತಾನನಿಂದ ನಡೆಸಲ್ಪಡುತ್ತೆ. ಎಫೆಸ 2:2-3.
ನೀವು ಪೂರ್ವದಲ್ಲಿ ಅಪರಾಧಗಳನ್ನು ಪಾಪಗಳನ್ನು ಮಾಡುವವರಾಗಿದ್ದು ಇಹಲೋಕಾಚಾರಕ್ಕೆ ಅನುಸಾರವಾಗಿ ನಡೆದುಕೊಂಡಿರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ, ಅಂದರೆ ನಂಬಲೊಲ್ಲದವರನ್ನು ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ನಾವೆಲ್ಲರೂ ಪೂರ್ವದಲ್ಲಿ ಅವಿಧೇಯರಾಗಿದ್ದು ಶರೀರ ಭಾವದ ಆಶಯಗಳಿಗೆ ಅಧೀನರಾಗಿ ಶರೀರಕ್ಕೂ ಮನಸ್ಸಿಗೂ ಸಂಬಂಧಪಟ್ಟ ಇಚ್ಛೆಗಳನ್ನು ನೆರವೇರಿಸುತ್ತಾ ನಡೆದು ಮಿಕ್ಕಾದವರಂತೆ ಸ್ವಭಾವ ಸಿದ್ಧವಾಗಿ ದೇವರ ಕೋಪಕ್ಕೆ ಗುರಿಯಾಗಿದ್ದೆವು.
ಸ್ವಭಾವ ಸಿದ್ಧ ಅಂದ್ರೆ ಏನು? ಅನ್ಯ ಜನರ ಎಲ್ಲರ ಒಂದು ಸ್ವಭಾವ ಒಂದೇ. ಅವರು ದೇಹಕ್ಕೂ ಆ ಒಂದು ಮನಸ್ಸಿಗೂ ಇಷ್ಟವಾದಂತ ಜೀವಿತವನ್ನ ನಡೆಸಿದರು. ಯಾಕಂದ್ರೆ ಸೈತಾನನು ಅವನ ನಿಯಂತ್ರಣ ಮಾಡಿ ದೇವರಿಂದ ದೂರವಾಗಿ ವಾಯುಮಂಡಲದ ಅಧಿಪತಿಗೆ ಒಳಗಾಗಿ ನಡ್ಕೊಂಡ್ರು ಎಂಬುದಾಗಿ ನೋಡ್ತಿದ್ದೇವೆ. ಈಗಲೂ ಕೂಡ ಯೇಸುವನ್ನ ನಂಬದೇ ಇರೋರ ಯಜಮಾನ ಯಾರು ಅಂದ್ರೆ ಸೈತಾನ. ಅವರ ದೇವರು ಯಾರು ಅಂದ್ರೆ ಸೈತಾನ. ಅವ್ರು ನಡೆಸ್ತಿರೋದು ಯಾರು ಅಂದ್ರೆ ಖಂಡಿತ ಸೈತಾನನೇ. ಆರನೇದಾಗಿ ನೋಡೋಣ, ಅವನ ದೇಹ ಅನೇಕ ಸಮಯಗಳಲ್ಲಿ ಅನಾರೋಗ್ಯಕ್ಕೆ ಒಳಗಾಗುತ್ತದೆ ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳು 8:4-8.
ಚದರಿ ಹೋದವರು ಅಲ್ಲಲ್ಲಿ ಹೋಗಿ ಸುವಾರ್ತೆ ವಾಕ್ಯವನ್ನು ಸಾರುತ್ತಿದ್ದರು. ಫಿಲಿಪ್ಪನು ಸಮಾರ್ಯವೆಂಬ ಪಟ್ಟಣಕ್ಕೆ ಹೋಗಿ ಕ್ರಿಸ್ತನನ್ನು ಅಲ್ಲಿರುವವರಿಗೆ ಪ್ರಕಟಿಸಿದನು. ಗುಂಪಾಗಿ ಕೂಡಿದ ಜನರು ಫಿಲಿಪ್ಪನ ಮಾತುಗಳನ್ನು ಕೇಳಿ ಅವನು ಮಾಡಿದ ಸೂಚಕ ಕಾರ್ಯಗಳನ್ನು ನೋಡಿ ಅವನು ಹೇಳಿದ ಸಂಗತಿಗಳಿಗೆ ಏಕಮನಸ್ಸಾಗಿ ಲಕ್ಷ್ಯ ಕೊಟ್ಟರು. ಯಾಕಂದರೆ ಅನೇಕರೊಳಗಿಂದ ದೆವ್ವಗಳು ಮಹಾಶಬ್ದದಿಂದ ಕೂಗಿ ಹೊರಗೆ ಬಂದವು ಮತ್ತು ಅನೇಕ ಪಾರ್ಶ್ವವಾಯು ರೋಗಿಗಳು, ಕುಂಟರು ಸ್ವಸ್ಥ ಮಾಡಲ್ಪಟ್ಟರು. ಆ ಪಟ್ಟಣದಲ್ಲಿ ಬಹು ಸಂತೋಷವಾಗಿತ್ತು.
ಇಲ್ಲಿ ನೋಡ್ತೀವಿ ನಾವು, ಅನೇಕರು ಕುಂಟ್ರಿದ್ರು, ಕುರುಡ್ರಿದ್ರು, ಪಾರ್ಶ್ವವಾಯು ರೋಗಿಗಳಿದ್ರು. ಇಷ್ಟೆಲ್ಲ ಸಮಸ್ಯೆಗಳು ಯಾರಿಂದ ಬರ್ತಿತ್ತು? ಸೈತಾನನಿಂದ. ಸೊ ಕೊನೆಗೆ ಫಿಲಿಪ್ಪನು ಆ ಸಮರ್ಯ ಪಟ್ಟಣಕ್ಕೆ ಹೋಗಿ ಸುವಾರ್ತೆ ಸಾರಿದಾಗ, ಯೇಸುವಿನ ಹೆಸರು ಹೇಳಿ ಸುವಾರ್ತೆ ಸಾರಿದಾಗ, ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸುವಾಗ ಪಾರ್ಶ್ವವಾಯು ರೋಗಿಗಳು ಗುಣವಾದರು, ಕುಂಟರು ನಡೆದರು, ಅನೇಕ ದೆವ್ವಗಳು ಅವರಿಂದ ಬಿಟ್ಟು ಹೋಯ್ತು. ಸೊ ದುರಾತ್ಮನಿಂದ ನಡೆಸಲ್ಪಡ್ತಿರುವಂತವರು ಬಿಡುಗಡೆಯಾಗಿ ದೇವರ ಕಡೆಗೆ ಬಂದ್ರೆ ಎಂಬುದಾಗಿ ನಾವು ನೋಡ್ತೇವೆ. ಇದರ ಅರ್ಥ, ಯಾರು ಯೇಸು ನಂಬಿಲ್ವೋ ಅವರೆಲ್ಲರೂ ಕೂಡ ಖಂಡಿತವಾಗ್ಲೂ ಅನೇಕ ಕಾಯಿಲೆಗಳಿಗೆ ಒಳಗಾಗಿರ್ತಾರೆ ಅಂತ. ಏಳನೇದಾಗಿ ನೋಡುವಾಗ ಅವನ ಹೃದಯ ಮತ್ತು ಮನಸ್ಸು ಎರಡು ಬಾಧಿಸಲ್ಪಡುತ್ತೆ ಅಂತ ಹೇಳ್ಬಿಟ್ಟು ಅಪೊಸ್ತಲರ ಕೃತ್ಯಗಳಲ್ಲಿ 16-18 ನಾವು ನೋಡುವಾಗ ಅದರಲ್ಲಿ ಒಂದು ಕಣಿ ಹೇಳುವಂತ ಹುಡುಗಿ ಇದೆ. ಅವಳ ದೇಹನು ಬಾಧಿಸಲ್ಪಡ್ತಾ ಇರುತ್ತೆ, ಅವಳ ಮನಸ್ಸು ಕೂಡ. ಮತ್ತೆ ಎಂಟನೇದಾಗಿ ನೋಡುವಾಗ ಅವನು ಈ ಲೋಕವನ್ನು ಬಿಟ್ಟು ಹೋಗುವಾಗ ನರಕಕ್ಕೆ ಹೋಗ್ತಾನೆ ಅಂತ ಲೂಕನು ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯದಲ್ಲಿ 19-31 ನೋಡುವಾಗ ಒಬ್ಬ ಲಾಜರ್ನ ಬಗ್ಗೆ, ಐಶ್ವರ್ಯವಂತನ ಬಗ್ಗೆ ಬರೆಯಲ್ಪಟ್ಟಿದೆ. ಅವರಿಬ್ರು ಒಂದು ದಿನ ಸಾಯ್ತಾರೆ. ಲಾಜರ್ನ ಸತ್ತಾಗ ಅವನ ಆತ್ಮವನ್ನ ದೇವದೂತರು ತೆಗೆದುಕೊಂಡು ಹೋಗಿ ಪರಲೋಕಕ್ಕೆ ನಡೆಸ್ತಾರೆ. ಹಾಗೇನೆ ಐಶ್ವರ್ಯವಂತನು ಸತ್ತೋದಾಗ ಅವನ ಆತ್ಮವನ್ನ ತೆಗೆದುಕೊಂಡು ಹೋಗಿ ನರಕಕ್ಕೆ ಬಿಡ್ತಾರೆ. ಇದರ ಅರ್ಥ, ಖಂಡಿತವಾಗಲೂ ಅನ್ಯ ಜನರು ಸತ್ ಮೇಲೆ ನರಕಕ್ಕೆ ಹೋಗ್ಲೇಬೇಕು. ಯೇಸುವನ್ನ ಯಾರು ನಂಬಿಲ್ವೋ ಅವ್ರು ನರಕಕ್ಕೆ ಹೋಗ್ಲೇಬೇಕು. ಕೆಲವರೆಲ್ಲ ಹೇಳ್ತಾರೆ ಟಿವಿ ಡಿಬೇಟ್ಗಳಲ್ಲಿ, ಯೇಸು ನಂಬಿದ್ರೆ ಪರಲೋಕ, ಇಲ್ಲಾಂದ್ರೆ ನರಕ ಅಂತ ಬೋಧನೆ ಮಾಡ್ತಿದ್ದಾರೆ. ಇದೆಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು. ಹೌದು, ಯೇಸು ಮಾತ್ರನೇ ಮಾರ್ಗ, ಸತ್ಯ, ಜೀವ. ಯೇಸು ಮೂಲಕವಾಗಿ ಅಲ್ಲದೆ ನಾವ್ ಯಾರು ಪರಲೋಕಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಯಾವ ದೇವರಾದ್ರೂ ಇದಾರ ನಮ್ಗೆನ್ನ ಪರಲೋಕ ಕರ್ಕೊಂಡು ಹೋಗೋರು? ಬೇರೆ ಯಾವ ದೊಡ್ಡ ವ್ಯಕ್ತಿ ಆದ್ರೂ ನಮ್ಮನ್ನ ಪರಲೋಕಕ್ಕೆ ನಡ್ಸೋರು ಇದಾರ? ಖಂಡಿತ ಇಲ್ಲ. ಹಾಗಾಗಿನೇ ಯೇಸು ಹೆಸರಲ್ಲಿ ಮಾತ್ರ ನಮ್ಗೆ ಪರಲೋಕ, ಯೇಸು ಹೆಸರಲ್ಲಿ ಮಾತ್ರ ನಮ್ಗೆ ನಿತ್ಯ ಜೀವ, ಇಲ್ಲ ಅಂದ್ರೆ ನಿತ್ಯ ನರಕ ಖಂಡಿತ. ಹಾಗಾಗಿ ಈಗ ಎರಡು ವಿಷಯಗಳನ್ನ ನಾವು ನೋಡಿದ್ವಿ. ಒಂದು, ರಕ್ಷಣೆ ಹೊಂದಿರುವವರ ಸ್ಥಿತಿ ಹೇಗಿರುತ್ತೆ ಅಂತ. ಎರಡನೇದಾಗಿ ರಕ್ಷಣೆ ಹೊಂದದೇ ಇರುವವರಂತ ಸ್ಥಿತಿ ಏನಿರುತ್ತೆ ಎಂಬುದಾಗಿ ನೋಡ್ತೀವಿ. ಸಮಯ ಆಗ್ತಾ ಇದೆ. ಮುಂದಿನ ವಾರ ನಾವು ಎರಡನೇ ಪಾಯಿಂಟ್ ಅನ್ನು ನೋಡೋಣ. ಯಾಕಂದ್ರೆ ರಕ್ಷಿಸಲ್ಪಟ್ಟವರಿಗೆ ಕ್ರಿಸ್ತನ ಆಶೀರ್ವಾದಗಳ ಬಗ್ಗೆ ತಿಳಿಯೋದು ಅಂತ ಯಾಕೆ ಏನು ಅಂತ ಹೇಳಿ ನಾವು ನೋಡುವಾಗ, ಯಾಕೆ ಭರವಸೆ ಕೊರತೆ ಇದೆ ಅಂದ್ರೆ ದೇವರು ಅವ್ರಿಗೆ ಏನೆಲ್ಲ ಆಶೀರ್ವಾದಗಳನ್ನ ಕೊಟ್ಟಿದ್ದಾರೆ, ಏನೆಲ್ಲ ಅವ್ರಿಗೆ ದೇವ್ರ ಕೃಪೆಯನ್ನು ಕೊಟ್ಟಿದ್ದಾರೆ, ಅದು ಗೊತ್ತಿಲ್ಲದೆ ಇರೋದ್ರಿಂದಲೇ ಅವ್ರು ಏನ್ ಮಾಡ್ತಿದ್ದಾರೆ, ಭರವಸೆನ ಕಳ್ಕೊಂತಿದ್ದಾರೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಂಜೆ ವೇಳೆಯಲ್ಲಿ ಕರ್ತನೆ, ಈ ರೀತಿಯಾಗಿ ನಾವೆಲ್ಲರೂ ಕೂಡಿ ಬರೋದಕ್ಕೆ ಕೃಪೆ ತೋರಿಸಲಿಕ್ಕೆ ಸ್ತೋತ್ರ. ನಿಮ್ಮ ಆತ್ಮನಿಂದ ನಮ್ಮೆಲ್ಲರನ್ನ ತುಂಬಿಸಿರಿ. ಹೌದು ಸ್ವಾಮಿ, ನಿಮ್ಮ ಮಕ್ಕಳಾಗಿರುವ ನಾವು ಭರವಸೆ ಉಳ್ಳವರಾಗಿ ನಿಮಗೋಸ್ಕರ ಜೀವಿಸಲು ಸಹಾಯ ಮಾಡಿ. ವಾಕ್ಯವನ್ನ ಕೇಳಿದಂತ ಎಲ್ಲ ನಿನ್ನ ಮಕ್ಕಳನ್ನ ಬಲಪಡಿಸಿರಿ. ನಿತ್ಯ ಜೀವ ಹೊಂದಿರುವವರು, ನಿತ್ಯ ಜೀವ ಹೊಂದದೇ ಇರುವವರ ಸ್ಥಿತಿಗತಿಗಳನ್ನ ನಾವು ವಾಕ್ಯ ಆಧಾರದಲ್ಲಿ ತಿಳ್ಕೊಂಡಿದ್ದೀವಿ. ಅದನ್ನ ನಮ್ಮ ಮನಸ್ಸಲ್ಲಿ ದೇವರೇ ಮುದ್ರೆಯಾಗಿ ಬೇರೂರಿ ಅದು ನಮ್ಮ ಸ್ವಭಾವ ಆಗುವಂತೆಯೂ, ಅನ್ಯ ಜನರಿಗೆ ನಾವೆಷ್ಟು ಮಟ್ಟಿಗೆ ಸಹಾಯ ಮಾಡ್ಬೇಕು, ಯಾವ ವಿಧದಲ್ಲಿ ಸಹಾಯ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಅವ್ರಿಗೆ ಸತ್ಯವನ್ನ ಹೇಳಿ ಸತ್ಯದ ಮಾರ್ಗದಲ್ಲಿ ನಡೆಸಲಿಕ್ಕೆ ಸಹಾಯ ಮಾಡಿ. ಮುಂದಿನ ವಾರ ಮತ್ತೆ ಈ ರೀತಿ ಕೂಡಿ ಬರೋ ತನಕ ಜೊತೆ ಇದು ನಡೆಸಬೇಕಾಗಿ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್.